Vishnu ಫ್ಯಾಮಿಲಿಗೆ ಸ್ವಾಗತ ಸುಸ್ವಾಗತ. ಜ್ಞಾನಾರ್ಜನೆ ಹಾಗೂ ಮನೋರಂಜನೆ ನಮ್ಮ ವಾಹಿನಿಯ ಮುಖ್ಯ ಉದ್ದೇಶ. ನಮ್ಮ ಚಾನೆಲ್ ಅನ್ನು ಮೊದಲನೇ ಬಾರಿಗೆ ವೀಕ್ಷಿಸುತ್ತಿದ್ದರೆ ಇಲ್ಲಿನ ಎಲ್ಲ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಆತ್ಮೀಯ ಬಂಧುಗಳೇ, ನಮಸ್ಕಾರ. ಇವತ್ತು ಐದನೇ ಕಗ್ಗಕ್ಕೆ ಹೋಗೋಣ. ಇವತ್ತು ಎಲ್ಲರಿಗೂ ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆ ಶುಭಾಶಯಗಳನ್ನು ಹೇಳ್ತಾ ಇವತ್ತು ಕಗ್ಗ 5 ಬಗ್ಗೆ ಮಾತಾಡೋಣ ಅಂತ. ಈ ಕಗ್ಗದಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ಇಂಡೈರೆಕ್ಟಾಗಿ ಹೇಳಿದ್ದಾರೆ ಅಂತ. ಏನು ಹೇಳಿದ್ದಾರೆ ಅಂದರೆ, ನೋಡಿ, ವಿದ್ಯೆ ಯಾರಪ್ಪನ ಸೊತ್ತು ಅಲ್ಲ, ಎಲ್ರಿಗೂ ವಿದ್ಯೆ ಕೊಡಿ ಅಂತ. ಅದಕ್ಕೆ ಸುಮ್ಮನೆ ಅದಕ್ಕೆ ಯಾರಾದರೂ ಉದಾಹರಣೆ ಬೇಕಲ್ಲ. ಅದಕ್ಕೇನು ಹೇಳ್ತಾರೆ ಅಂದರೆ, ಮತಿಹೀನ ಪತಿ ಇದ್ದರೆ ಸತಿಗೆ ಸುಖವೂ ಇಲ್ಲ. ಮತಿಹೀನ ಪತಿಯಿಂದ ಸತಿಗೆ ಸುಖವೂ ಇಲ್ಲ. ಕಲಿತ ವಿದ್ಯೆ ಅವಳನ್ನು ಕಾಪಾಡುತ್ತೆ. ನೊಂದ ಹೆಣ್ಣಿನ ಶಾಪ ಸುಡುದ ಮನೆಯ ಮೊದಲ ಮುನ್ನ ಎಚ್ಚರನಾಗುವ ವಿಷ್ಣುದಾಸ ಅಂತ. ಈ ಕಗ್ಗ ಏನು ಹೇಳುತ್ತೆ ಅಂದರೆ, ಮತಿಹೀನ ಪತಿಯಿಂದ ಸತಿಗೆ ಸುಖವೂ ಇಲ್ಲ. ನೋಡಿ, ಕೆಲವರಿಗೆ ಹಿಂದೆ ಗೊತ್ತಿರಲ್ಲ, ಮುಂದೆ ಗೊತ್ತಿರಲ್ಲ, ಯಾವುದೋ ಕಾರಣಕ್ಕಿಂದಲೂ ಕೊಟ್ಬಿಡ್ತಾರೆ, ಮದುವೆ ಮಾಡ್ಕೊಂಡ್ಬಿಡ್ತಾರೆ, ಮದುವೆ ಮಾಡಿಬಿಡ್ತಾರೆ. ಮದುವೆ ಮಾಡೋರು ಯೋಚನೆ ಮಾಡಲ್ಲ, ಮದುವೆ ಮಾಡ್ಕೊಳ್ಳೋರು ಯೋಚನೆ ಮಾಡಲ್ಲ. ಏನು ಯೋಚನೆ ಮಾಡ್ಬೇಕು ನಾವು? ಮೊದಲು ನಾವು ಕರೆಕ್ಟಾಗಿದ್ದೀವಾ? ನಮ್ಮನ್ನು ನಾವು ಸಾಕೋಬಹುದಾ? ಆ ಶಕ್ತಿ ನಮ್ಗೆ ಇದೆಯಾ? ಅಬ್ರಹಾಂ ಮ್ಯಾಸ್ಲೋ ಭಾಳ ಚೆನ್ನಾಗಿ ಹೇಳ್ತಾನೆ, ನೀಡ್ ಹೈರಾರ್ಕಿ ಇರಬೇಕು ಅಂತ ಆತ ಹೇಳೋದು. ಆತ ಏನು ಹೇಳ್ತಾನೆ ಅಂದರೆ, ಆತ ಹೇಳ್ತಾನೆ physiological needs, security needs, love and affection needs, self esteem ಮತ್ತು ಸೆಲ್ಫ್ ಆಕ್ಚುಲೈಸೇಷನ್ ಇರಬೇಕು ಅಂತ. ಅದನ್ನು ನಮ್ಮ DVG ಕಗ್ಗದಲ್ಲಿ ಹೆಂಗೆ ಹೇಳಿದ್ರೆ, ನೋಡಪ್ಪ, ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ, ಚಿನ್ನದಾತುರಕ್ಕಿಂತ ಹೆಣ್ಣು ಗಂಡೊಲವು, ಮನ್ನಣೆಯ ದಾಹವು ಎಲ್ಲಕಂ ತೀಕ್ಷ್ಣದಮ್ಮ, ತಿನ್ನುವುದು ಆತ್ಮವನೇ ಮಂಕುತಿಮ್ಮ ಅಂತ ಹೇಳಿದ್ರು. ಹಾಗಾದ್ರೆ ಅಷ್ಟು ನಮ್ಗೆ ಇದೆಯಾ ಅಂತ ನಾವು ಮೊದಲು ನೋಡ್ಕೋಬೇಕಾಗತ್ತೆ. ಅಂದರೆ ನಮ್ಮನ್ನು ನಾವು ಮೊದಲು ಅವಲೋಕನ ಮಾಡ್ಕೋಬೇಕಾಗತ್ತೆ. ಏನು, ನಾನು ಒಂದು ಹೆಣ್ಣಿಗೆ ಬಹಳ ಕೊಡೋಕ್ಕೆ ಹೊರಡ್ತಾ ಇದ್ದೀನಲ್ಲ, ಸಂಸಾರ ಸಾಗರಕ್ಕೆ ನಾನು ಮುಳುಗ್ತಾ ಇದ್ದೀನಲ್ಲ, ಅದಕ್ಕೆ ನಾನು ಅರ್ಹನಾಗಿದ್ದೀನಾ? ಯಾಕೆಂದರೆ ನಮ್ಗೇನು ಗೊತ್ತಿರಬೇಕು ಅಂದರೆ, ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡುವವರು ಯಾರು ನಮ್ಮ ಜೀವನದ ಪೂರ್ತಿ ಬರೋದಿಲ್ಲ ಅಂತ ನಮ್ಗೆ ಗೊತ್ತಿರಬೇಕು. ತಂದೆ ತಾಯಿಗಳನ್ನು ಸೇರಿದಂತೆ ಕಡೆ ಅವರು ಕೂಡ ಡೀಲ ಕೊಡ್ತಾರೆ, ಏನಪ್ಪ ನೀನುಂಟು ನೀನು ಹೆಂಡತಿ ಅಂತ ನಮ್ಗೆ ಗೊತ್ತಿಲ್ಲ ಬರ್ಬಿಡ್ತಾರೆ ಕಡೆಗೆ ಅವರು. ನಾನು ಸಾಕಷ್ಟು ನೋಡ್ಬಿಟ್ಟಿದ್ದೀನಿ. ಆದ್ದರಿಂದ ಹುಡುಗರು ಮತಿಹೀನರಾಗಬಾರ್ದು. ಒಂದು ವೇಳೆ ಮತಿಹೀನ ಆದ ಅಂತ ಇಟ್ಕೊಳ್ಳಿ, ಅವನ ಮದುವೆನೇ ಮಾಡಬಾರ್ದು. ಹಾಗೆ ಮಾಡಿದಾಗ ಏನಾಗುತ್ತೆ, ಗೊತ್ತಿಲ್ಲ ಮಾಡಿಬಿಟ್ರು ಅಂತ ಅನ್ಕೊಳ್ಳಿ. ನಮ್ಮಲ್ಲಿ ಎಷ್ಟೋ ಸರಿ ಏನು ಮಾತಾಡ್ತಾರೆ ಅಂದರೆ, ಸರ್ 1000 ಸುಳ್ಳು ಹೇಳಿ ಒಂದು ಮದುವೆ ಮಾಡುವಂಥ ಗಾದೆ ಇದೆ ಎಂದರು. ಒಪ್ಕೋತೀನಿ, 1000 ಸುಳ್ಳು ಇದೆ, 1000 ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತ ಹೇಳಿದ್ರಾಗ್ಲಿ ಇನ್ನೊಬ್ಬರ ಜೀವನನ ನರಕಕ್ಕೆ ತಳ್ಳಿ ಅಂತ ಯಾರು ಹೇಳಿಲ್ಲ. ನಾವು ಗಾದೆ ಹೆಂಗೆಂಗೋ ಕೆಟ್ಟ ಕೆಟ್ಟ ಒಂದ್ಸರಿ ಈ ಸರ್ವಜ್ಞಂದು ವಚನಗಳನ್ನ ಭಾಗ ಬಂದಂಗೆ ನಾವು ಹೇಳಲ್ಲ, ಹಾಗೆ ಗಾದೆಗಳನ್ನ ನಾವು ಹೆಂಗೆಂಗೋ ಅರ್ಥ ಮಾಡ್ಕೊಂಡ್ಬಿಡ್ತೀವಿ, ಹಂಗಲ್ಲ ಅದು. ಈಗ ನಮ್ಮ ಕವಿ ಇಲ್ಲಿ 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 ಏನು ಹೇಳ್ತಾ ಇದಾರೆ ಅಂದ್ರೆ, ಮತಿಹೀನ ಪತಿಯಿಂದ ಸತಿಗೆ ಸುಖ ಹೋಗಿಲ್ಲ ಪಾಪ. ಒಂದು ವೇಳೆ ಅವನು ಕುಡುಕಾಗಿದ್ರು ಚಿಂತೆ ಇಲ್ಲ, ಆದರೆ ಮತಿಹೀನನಾಗಬಾರ್ದು. ಮತಿಹೀನ ಅಂದ್ರೆ ಏನು? ಆಮೇಲೆ ಬಹಳ ಸ್ಪಷ್ಟವಾಗಿ ನಿಮ್ಗೆ ಅರ್ಥ ಆಗಬೇಕು. ಮತಿಹೀನ ಅಂದ ತಕ್ಷಣನೇ ನಾವು ದಯವಿಟ್ಟು ಅನಕ್ಷರಸ್ಥ ಮತಿಹೀನರು ಅಂತ ಅನ್ಬಾರ್ದು. ನಾವು ಯಾವನ ಸ್ಕೂಲ್ಗೆ ಹೋಗಿಲ್ವೋ, ಯಾವನ ಅಕ್ಷರ ಕಲಿತೋ ಅವನು ಮತಿಹೀನ ಅಲ್ಲ. ಅವನು ಮತಿಹೀನ ಅಂದ್ರೆ ಎಲ್ಲ ಗೊತ್ತಿರುತ್ತೆ, ಓದಿರ್ತಾರೆ, ಆದರೂ ಒಂದು ಜೀವನವನ್ನು ನಿರ್ವಹಣೆ ಮಾಡಕ್ಕೆ ಯೋಗ್ಯತೆ ಇಲ್ದಂಥ ಅಯೋಗ್ಯರು ನಾ ಹೇಳೋದು. ನಮ್ಮಲ್ಲಿ ಸಾಮಾನ್ಯವಾಗಿ ತುಂಬ ಡೆಫಿನೇಷನ್ ಗೊತ್ತಿಲ್ಲ. ಇವತ್ತಿಗೂ ತುಂಬ ಜನಕ್ಕೆ ಇಲ್ಲಿಟ್ರೇಟ್ಸ್ಗೂ ಅನ್ಎಜುಕೇಟೆಡ್ಸ್ಗೂ ಡಿಫ್ರೆನ್ಸೇ ಗೊತ್ತಿಲ್ಲ. ಅನಕ್ಷರಸ್ಥರು ಬೇರೆ, ಅವಿದ್ಯಾವಂತರು ಬೇರೆ. ಅದು ಇಲ್ಲ, ಅವ್ರು ಅಲ್ವೇ ಅಲ್ಲ. ಅವ್ರಿಗೆ ಬಹಳ ಜ್ಞಾನ ಇರುತ್ತೆ, ಅವರಲ್ಲ. ಯಾರು ಅಂದರೆ ಎಲ್ಲ ಗೊತ್ತಿದ್ದು ಏನು ಗೊತ್ತಿಲ್ಲದ ಥರ ಬಿಹೇವ್ ಮಾಡುವಂಥ ಮುಟ್ಟಾಳರಿಗೆ ಮಾತು ಹೇಳ್ತಾ ಇರೋದವರು. ಅಂಥವ್ರ ಮದುವೆ ಮಾಡಿದಾಗ ಏನಾಗುತ್ತೆ ಅಂದರೆ, ಸತಿಗೆ ಯಾವ ಕಾರಣಕ್ಕೂ ಪಾಪ ಸುಖ ಇರಲ್ಲ. ಸುಮ್ಮ ಸುಮ್ಮನೆ ಅನುಮಾನ ಪಡೋದು, ಸುಮ್ಮ ಸುಮ್ಮನೆ ಏನೇನೋ ಅವ್ರು ಇನ್ನೇನು ಹೇಳಿದ್ರೆ ಇನ್ನೇನೋ ಅರ್ಥ ಮಾಡ್ಕೊಂಡ್ಬಿಡೋದು. ಅದು ಸಣ್ಣ ವಿಷಯ ಇರುತ್ತೆ, ಅದನ್ನು ಭಾಳ ದೊಡ್ಡದು ಮಾಡಿ ಕುಡಿದು ಸೀಮೆಣ್ಣೆ ತೊಗೊಬಂದು ಸುಟ್ಟಾಕಿ ವರದಕ್ಷಿಣೆ ಎಲ್ಲೆಲ್ಲೋ ಹೋಗ್ಬಿಡೋದು. ಅದೇ ಸಣ್ಣ ಸಣ್ಣ ವಿಚಾರ ಸರ್ ಅದು. ಅದನ್ನು ಬಗೆಹರಿಸೋಕೆ ಏನು ಕಷ್ಟ ಇರಲ್ಲ, ಅದು ಬರಲ್ಲ ಅವ್ರಿಗೆ. ಅಂಥವ್ರಿಗೆ ಹೆಣ್ಣು ಕೊಟ್ಬಿಟ್ಟು ಭಾಳ ಕಷ್ಟ ಆಗ್ಬಿಡುತ್ತೆ. ಒಂದು ವೇಳೆ ಆಕೆ ಅದೃಷ್ಟವಶಾತ್ ಆಕೆ ಏನಾದ್ರು ಓದಿದ್ಲು ಅಂತ ಇಟ್ಕೊಳ್ಳಿ, ಕಲಿತ ವಿದ್ಯೆಯ ಸುಧೆಯೇ ಕೈ ಬಿಡಿದ ಅವಳನ್ನು. ಅವಳು ಓದಿರ್ತಾಳೆ ಅಂತ ಅನ್ಕೊಳ್ಳಿ, ಫಾರ್ ಎಕ್ಸಾಂಪಲ್ ಸ್ವಲ್ಪ ಅಲ್ಪ ಸ್ವಲ್ಪ ಓದಿದ್ರೆ, ಸ್ವಲ್ಪ ಜೋರಾಗಿದ್ದರೆ ಆಕೆ ಡೈವರ್ಸ್ ಗಿವರ್ಸ್ ತಗೊಂಡು ಅಥವಾ ಏನೋ ಮಾಡಿ ಆಕೆ ಸ್ವಂತ ಜೀವನ ಮಾಡ್ಬೋದು. ಏನೇ ಜೀವನ ಮಾಡಿದ್ರು ಕೂಡ ಸಮಾಜ ಹಾಗೆ ತಗೊಳ್ಳಲ್ಲ ಅದನ್ನು.
ಹಾಗಾಗಿ ನಾವು ಮದುವೆ ಮಾಡೋಕ್ಕೆ ಮೊದಲೇ ಭಾಳ ಯೋಚನೆ ಮಾಡಬೇಕಾಗತ್ತೆ. ಒಂದು ಹೆಣ್ಣನ್ನು ಒಬ್ಬರ ಕೈ ಕೊಡ್ತಾ ಇದ್ದೀವಿ ಅಂದರೆ ತುಂಬ ಸಾವಿರ ಯೋಚನೆ ಮಾಡಬೇಕಾಗತ್ತೆ. ಆಕೆಯ ಪರಿಸ್ಥಿತಿ ಏನಾಗುತ್ತೆ, ಆಕೆ ಏನು ಮಾಡ್ತಾಳೆ, ಹೆಂಗಾಗುತ್ತೆ ಅಂತ ಭಾಳ ಯೋಚನೆ ಮಾಡಬೇಕಾಗತ್ತೆ. ಆದರೂ ಅವಳ ಹಣೆ ಬರದಲ್ಲಿ ಹಂಗಿರ್ಬೇಕು ಅಂತಿದ್ದಾಗ ಏನು ಮಾಡೋಕ್ಕಾಗಲ್ಲ ಅನ್ನೋದು ಒಪ್ಪದೇ ಮಾತಾದರೂ ಕೂಡ ಅನಿವಾರ್ಯ ಆದಾಗ ಆಕೆ ಅದಕ್ಕೆ ತಂದೆ ತಾಯಿ ಅದಕ್ಕೆ ನಮ್ಮ ಈ ಕವಿಯ ಕಳಕಳ ಮನವಿ ಏನಂದರೆ, ನೋಡಪ್ಪ ಯಾವ ಟೈಮಲ್ಲಿ ಹಿಂಗಿರ್ತೋ ಗೊತ್ತಿಲ್ಲ, ಹಣೆ ಬರಹವನ್ನು ನಾವು ಯಾರು ಓದಿಲ್ಲ, ಹಂಗಾಗಿ ಆಕೆಗೆ ಒಳ್ಳೆ ಶಿಕ್ಷಣ ಕೊಡಿ, ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ಸ್ಥಾನಮಾನನ ಸರಿಯಾಗಿ ಕೊಡಿ ಆಕೆಗೆ. ಆದರೆ ಒಂದು ಸತ್ಯ ಗೊತ್ತಿರೋ ಹುಡುಗರಿಗೆ, ನೊಂದ ಹೆಣ್ಣಿನ ಶಾಪ ಸುಡುವುದ ಮನೆಯನ್ನು ಮುನ್ನ ಎಚ್ಚರನಾಗುವ ವಿಷ್ಣುದಾಸ. ಆಕೆ ಏನಾದರೂ ಕಣ್ಣೀರಾಕಿ ಅಯ್ಯೋ ಅಂದ್ಬಿಟ್ರೆ, ಇಲ್ಲಿ ವಿಷಯ ಗೊತ್ತಿರಬೇಕು, ಬರೀ ಹೆಂಡತಿ ಮಾತ್ರ ಅಲ್ಲ, ನಮ್ಮ ತಾಯಿ ಆಯಿತು, ನಮ್ಮ ತಂಗಿ ಆಯಿತು, ಒಟ್ಟಾರೆ ಹೆಣ್ಣು, ಯಾವುದೇ ಹೆಣ್ಣಾಗಿರಲಿ, ಆಕೆ ಏನಾದರೂ ಕಣ್ಣು ನೀರು ಹಾಕಿ ಓ ಅಂದ್ಬಿಟ್ರೆ ಅದರ ಶಾಪ ನಮ್ಮನ್ನು ಯಾವತ್ತೂ ಸುಮ್ಮನೆ ಬಿಡಲ್ಲ. ಸ್ತ್ರೀ ಶಾಪ ಬಹಳ ಕಷ್ಟ. ಒಬ್ಬ ಕವಿ ಬರೀತಾನೆ, ಸ್ತ್ರೀ ಹತ್ಯ, ಗೋಹತ್ಯ, ಭ್ರೂಣ ಬ್ರಾಹ್ಮಣ ಹತ್ಯ ಇನ್ನಿತೆಲ್ಲ ಪಾಪಗಳ ಮಾಡಿದ್ದರೂ ನಿನ್ನ ಈ ಶುಭ ಕೊನೆಗಾಲದಲ್ಲಿ ತಾಯಿ ಸ್ಮರಣೆ ಮಾಡಿದ್ರೆ ಆಕೆ ಒಂದು ಕಾಪಾಡ್ತಾಳೆ ಅಂತಿದೆ. ಹಂಗನ್ಬಿಟ್ಟಿಲ್ಲ, ಹತ್ಯೆ ಮಾಡು ಅಂತ ಯಾರು ಹೇಳಿಲ್ಲ. ಇದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಇಲ್ಲಿ ತುಂಬ ಸಿಂಪಲ್ ಆಗಿ ಕವಿ ಏನು ಹೇಳ್ತಾ ಇದ್ದಾನೆ ಅಂದರೆ, ಬೇಡ ಆ ಗೋಳೆ ಬೇಡಪ್ಪ, ಆಕೆಗೂ ಆದಷ್ಟು ಒಂದು ಮನೆಯಲ್ಲಿ ಹೆಣ್ಣು ಮಗು ಹುಟ್ಟಿದರೆ, ಹೆಣ್ಣು ಹುಟ್ಟಿದರೆ ಹುಣ್ಣು ಎಂದು ತುಳಿಯುವ ಈ ಜನಕ್ಕೆ ಅವನು ಏನು ಹೇಳ್ತಾನೆ, ಅಪ್ಪ ಹೆಣ್ಣು ಮಹಾಲಕ್ಷ್ಮಿ ಕಣೆ, ದಯವಿಟ್ಟು ಮಾಡಬೇಡ, ಅವಳಿಗೊಂದು ಒಳ್ಳೆ ಲಕ್ಷ ಈ ಶಿಕ್ಷಣ ಕೊಡು, ಶಿಕ್ಷಣ, ಸ್ಥಾನ, ಮಾನ, ವಿದ್ಯಾ, ಬುದ್ಧಿ, ಘನತೆ, ಗೌರವ ಎಲ್ಲ ಕಲಿಸು ಆಕೆಗೆ. ಒಂದು ಗಂಡು ಮಗುಗೆ ನೀನು ಏನೇನು ಕಲಿಸ್ತಾ ಇದ್ದೋ ಅದೆಲ್ಲ ಅವಳಿಗೂ ಕಲಿಸು. ನಾಳೆ ಅಕಸ್ಮಾತ್ ಅವಳೇನಾದ್ರು ಅವಳ ಗಂಡ ಮತಿಹೀನ ಆದ ಅಂತ ಇಟ್ಕೋ, ಆಗ ಅವಳ ಜೀವನ ಮಾಡ್ತಾಳೆ. ಮತಿಹೀನ ಅಥವಾ ಏನು ಅಕಾಲಿಕ ಮರಣ ಏನೋ ಆಗ್ಬಿಟ್ರು ಕೂಡ ಒಂದು ಮನೆಯಲ್ಲಿ ಒಬ್ಬ ತಂದೆ ಹೋಗ್ಬಿಟ್ರೆ ಜೀವನ ಮಾಡ್ಬೋದು, ಒಬ್ಬ ತಾಯಿ ಹೋಗ್ಬಿಟ್ರೆ ಭಾಳ ಕಷ್ಟ ಆಗ್ಬಿಡುತ್ತೆ ಆ ಮನೆಯನ್ನು ನಡೆಸೋದು. ಹಾಗಾಗಿ ಇಲ್ಲಿ ತುಂಬ ಜವಾಬ್ದಾರಿ ಇದೆ ನಮ್ಮ ಕವಿಗಳಿಗೆ, ಕನ್ಯಾಪಿತೃಗಳಿಗೆ. ಏನಂದರೆ ಹೆಣ್ಣನ್ನು ಭಾಳ ಸೂಕ್ಷ್ಮವಾಗಿ ಹೂ ಕಾಪಾಡ್ದಂಗೆ ಕಾಪಾಡೋ ಮಾರಾಯ.
ಶೀಲವಂತನೇ ಶ್ರೇಷ್ಠನು, ಸಕಲ ರತ್ನಗಳ ಗಣಿಯು, ಭೂಲೋಕದ ಸಿರಿ ಸಂಪದವೆಲ್ಲ ಶೀಲದೊಳಗೆ ಇಹುದು ಅಂತ. ಹಾಗಾಗಿ ಆ ಶೀಲದ ಮರ್ಯಾದೆ ಅಂತ ಅರ್ಥ. ಒಂದು ಹೆಣ್ಣಿಗೆ ಬಾಯಿ ಬಂದಂಗೆ ಮಾತಾಡ್ಬಿಟ್ರೋ ಮಾರಾಯ, ಅದು ಭೋಗ ವಸ್ತು ಅಲ್ಲಪ್ಪ ಅದು. ಹಾಗಾಗಿ ಅದಕ್ಕೆ ತನ್ನದೇ ಆದ ಒಂದು ಘನತೆ ಗೌರವ ಎಲ್ಲ ಇದೆಯಪ್ಪ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಆಕೆ ಏನಾದರೂ ಉಸ್ಸೋ ಅಂತ ಕಣ್ಣೀರು ಹಾಕಿದ್ರೆ ನಿನ್ನ ಮನೆ ಸುಟ್ಟು ನಾಶ ಆಗ್ಬಿಡುತ್ತೆ. ಹಾಗಾಗಿ ಹೆಣ್ಣಿನ ವಿಚಾರ ಇವತ್ತು ಸಣ್ಣ ಸಣ್ಣ ಅತ್ಯಾಚಾರಗಳೆಲ್ಲ ಕೇಳಿದ್ರೆ ಭಾಳ ಭಯ ಆಗ್ಬಿಡುತ್ತೆ. ಆಕೆ ಕಣ್ಣೀರು ಹಾಕಿದಾಗ ನಾವು ಯಾವ ಉದ್ಧಾರ ಆಗಲ್ಲ. ಹಾಗಾಗಿ ಈ ಕವಿ ಇಲ್ಲಿ ಅಪ್ಪ ಅಮ್ಮಗೆ ಹೇಳ್ತಾನೆ, ಮತಿಹೀನ ಪತಿ ಇದ್ರೆ ಸತಿಗೆ ಸುಖ ಇಲ್ಲ. ಕಲಿತಾ ವಿದ್ಯೆ ಆಕೆಯನ್ನು ಕಾಪಾಡುತ್ತೆ, ಆದರೆ ನೊಂದ ಹೆಣ್ಣಿನ ಶಾಪ ಸುಡುವುದ ಆ ಮನೆಯನ್ನು. ಅದು ಮೊದಲೇ ಎಚ್ಚರಣ ಆಗಪ್ಪ, ಹುಷಾರಾಗಿರಪ್ಪ. ಯಾರು ಎಲ್ಲರೂ ಸೇರಿ ಒಂದು ಆ ಮದುವೆ ಮಾಡಿಕೊಂಡಂಥ ತಂದೆ ತಾಯಿಗಳು, ಕಾರಣೀಭೂತರಾದಂಥ ಅಣ್ಣ ತಮ್ಮಂದಿರು, ಜೊತೆಗೆ ಮದುವೆ ಆದಂತಹ ಗಂಡ ಅತ್ತೆ ಮಾವಂದಿರು, ಯಾರಿಗೇ ಆಗಲಿ ದಯವಿಟ್ಟು ಯಾರ ಕಣ್ಣಲ್ಲಿ ನೀರು ಹಾಕಬಾರ್ದು ಅಂದರೆ ಆಕೆ ಒಂದು ವಿವೇಚನೆ ವಿವೇಕ ಎಲ್ಲ ಇದ್ದರೆ ಆಕೆ ಸರಿದೂಗಿಸ್ಕೊಂಡು ಹೋಗ್ತಾಳೆ. ಆಲಯಾನ ವೆಲಸಿನ ಆ ದೇವನಿ ರೀತಿ ಇಲ್ಲಾಲೆ ಈ ಜಗತ್ತಿಗೆ ಜೀವನ ಜ್ಯೋತಿ ಅಂತ ನಮ್ಮ ಒಬ್ಬ ಕವಿ ಬರೀತಾನೆ. ನಮ್ಮ ಕನ್ನಡದಲ್ಲಿ ಕವಿ ಹೇಳ್ತಾರೆ, ಪೆಣ್ಣಲ್ಲವೇ ನಮ್ಮನ್ನೆಲ್ಲ ಪಡೆದವಳು, ಪೆಣ್ಣಲ್ಲವೇ ನಮ್ಮನ್ನೆಲ್ಲ ಪರಿಯುವವಳು, ಪೆಣ್ಣು ಪೆಣ್ಣೆಂದೇ ಅದಕ್ಕೆ ಬೀಳುಗಳಿವರು, ಕಣ್ಣು ಕಾಣದ ಗಾವಿಲರು ಅಂತ ಒಬ್ಬ ಕವಿ ಬರೀತಾನೆ. ಬಂಧುಗಳೇ, ಹಿಂಗಿದ್ದಾಗ ದಯವಿಟ್ಟು ನಾವು ಅದೇ ಹೇಳಿದಲ್ಲ, ಹೆಣ್ಣೆತ್ತವರು ಹೆಣ್ಣನ್ನು ಮದುವೆ ಮಾಡ್ಕೋಬೇಕು ಅಂತಿದ್ದವರು ಬಹಳ ಸೂಕ್ಷ್ಮವಾಗಿ ನಿಧಾನವಾಗಿ ಆಕೆಗೆ ಉನ್ನತ ಸ್ಥಾನಮಾನವನ್ನು ಕಲ್ಪಿಸಿ ಸಮಾಜದಲ್ಲಿ ಅವಳು ಒಬ್ಬ ಆಕೆಗೂ ಒಂದು ಸ್ಥಾನಮಾನ ಇದೆ, ವಿದ್ಯೆ ಎಲ್ಲದ ಹಕ್ಕಿದೆ. ಅದನ್ನು ನಾವು ಸರಿಯಾಗಿ ಕೊಟ್ಟಾಗ ಉನ್ನತವಾದಂತಹ ಸಮಾಜ ನಿರ್ಮಾಣ ಆಗತ್ತೆ ಅನ್ನೋದರಲ್ಲಿ ಯಾವ ಸಂದೇಹ ಇಲ್ಲ ಅಂತ ಹೇಳ್ತಾ ಇವತ್ತಿನ ವಿವರಣೆ ಮುಗಿಸ್ತೀನಿ. ನಮಸ್ಕಾರ.
Send.